ಇವತ್ತು ಬಬಲೇಶ್ವರ ಮತಕ್ಷೇತ್ರದ ವತಿಯಿಂದ ಮೊನ್ನೆ ತಾನೇ ಒಂದು ಕರಾಳ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಒಂದು ನಿರ್ಧಾರವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ದವರು ವಿಜಯಪುರದ ಶಾಸಕರು ಹಿಂದೂ ಫೈರ್ ಬ್ರ್ಯಾಂಡ್ ಆದಂಥ Basangouda patil yatnal ಅವರನ್ನು ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಮಾಡಿದ ವಿರುದ್ಧವಾಗಿ ಇವತ್ತು ಬಬಲೇಶ್ವರ ಮತಕ್ಷೇತ್ರದಿಂದ ಮತಕ್ಷೇತ್ರದ ವತಿಯಿಂದ ಬಬಲೇಶ್ವರ ಪಟ್ಟಣದಲ್ಲಿ ಬೃಹತ್ ಎಲ್ಲ ಹಿಂದೂ ಪರ ಸಂಘಟನೆಗಳು ಹಾಗೂ ಬಸನಗೌಡ ಪಾಟೀಲ್ ಅಭಿಮಾನಿಗಳು ಹಾಗೂ ಲಿಂಗಾಯತದ ಎಲ್ಲ ಸಮಾಜದ ಸಮಾಜದವರು ಕೂಡಿ ಇವತ್ತು ಬಬಲೇಶ್ವರದ ಶ್ರೀ ಗುರುಪಾದೇಶ್ವರ ಪಟ್ಟಣದಿಂದ ಮಠದಿಂದ ಶ್ರೀ ಶಾಂತವೀರ್ ಸರ್ಕಲ್ದವರೆಗೆ ಬೃಹತ್ ಹಲಗಿ ಮತ್ತು ವಾದ್ಯಗಳ ಮೂಲಕ ಒಂದು ಈ ನಮ್ಮ ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ದವರು ಬಸನಗೌಡನ ಏನು ಉಚ್ಚಾಟನೆ ಮಾಡ್ಯಾರ. ಹಲವು ನಾಯಕರು ಬಸನಗೌಡರ ಬಗ್ಗೆ ತಪ್ಪ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ದವರು ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಾರ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡರನ್ನು ನಮ್ಮದು ನಮ್ಮ BJP ಪಕ್ಷದ ವಿರುದ್ಧ ಹೋರಾಟ ಅಲ್ಲ, ಆದ್ರೆ ಆ ಬಸನಗೌಡರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ಲಿಕ್ಕೆ ಯಾರು ಕಾರಣೀಕರ್ತರಿದಾರೋ ಆ ಸ ಹೈ ಹೈಕಮಾಂಡ್ಗೆ ತಪ್ಪು ಮಾಹಿತಿ ಸಂದೇಶವನ್ನು ಕೊಟ್ಟಾರ, ಅವರ ವಿರುದ್ಧವಾಗಿ ಅವ ಇವತ್ತು ಪ್ರತಿಭಟನೆ. ಅದಕ್ಕಾಗಿ ಈಗೂ ಕಾಲು ಮಿಂಚಿಲ್ಲ, ಅದಕ್ಕಾಗಿ ಕಾಲು ಮಿಂಚಿಲ್ಲ. ಅವು ಪರಿಶೀಲನೆ ಮಾಡಿ ರಾಜ್ಯದಲ್ಲಿ ಇವತ್ತು ಬಸನಗೌಡನ ಉಚ್ಚಾಟನೆ ಮಾಡಿದರೆ ಒಂದು ಸಾವಿರ ಮಂದಿ ಕೂಡಲಿ ಇವತ್ತು ಎಲ್ಲಿ ಹೋದಲ್ಲಿ ಬಸನಗೌಡರ ಅಭಿಮಾನಿಗಳು ರಾಜ್ಯ ತುಂಬ ಅಲ್ಲ, ಇಡೀ ಒಂದು ಹಲವಾರು ಐದಾರು ರಾಜ್ಯದಲ್ಲಿ ಸಹ ಬಸನಗೌಡರ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಉಳಿಸ್ಕೋಬೇಕು. ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಉಳಿಬೇಕಾದ್ರೆ ಬಸನಗೌಡರನ್ನು ಮರಳಿ ಅವರು ಹೈಕಮಾಂಡ್ದವರು ಈ ಭಾರ ಅವರನ್ನು ಭಾರತೀಯ ಜನತಾ ಪಕ್ಷಕ್ಕೆ ಕರೆಸಿಕೊಂಡು ಅವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅವರನ್ನು ಕುಂಡ್ರಿಸಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಪಕ್ಷದ ಒಂದು ವಿಜಯ ಪತಾಕೆಯನ್ನು ಹಾರಿಸದ ಹಾರಿಸುವಂಥ ತಾಕತ್ತು ಯಾರ್ಯಾರು ಯಾರ್ಯಾರು ಇದ್ರೆ ಅದು ಬಸನಗೌಡ ಪಾಟೀಲ್ ಅವರಿಗೆ ಐತೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ.